एकमेवाद्वितीयम्।
ನಮಸ್ಕಾರ ಮರಿಯಪ್ಪ ಅವರಿಗೆ.
ನಮಸ್ಕಾರ ಗುರುಗಳೇ.
ನಿಮ್ಮ ಪರಿಚಯ ಮಾಡಿಕೊಡಿ ನಮ್ಮ ಸಾಧಕರಿಗೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಜೋರಾಗಿ ಮಾತಾಡಿ.
ನಾನು ಡಾಕ್ಟರ್ ಮರಿಯಪ್ಪ ಮಾತಿನವರಂತ. ಬೇಸಿಕಲಿ ನಂದು ಗದಗ ಡಿಸ್ಟಿಕ್ಕು. ನಾನು ಇಲ್ಲೇ ಬೆಂಗಳೂರಿಗೆ ಬಂದು ಸುಮಾರು ಒಂದು ಹತ್ತು ಹನ್ನೆರಡು ವರ್ಷ ಮೇಲಾಯಿತು. ಬಂದೆ, ನಂದು ಪ್ರಾಕ್ಟೀಸ್ ಒಂದು ಸ್ಟಾರ್ಟ್ ಆಯಿತು. ಅಲ್ಲಿ ಇಲ್ಲಿ ಕೆಲಸಗಳನ್ನ ಮಾಡ್ತಾಯಿದ್ದೆ ಹಾಸ್ಪಿಟ್ಲಲ್ಲಿ. ಅದಾದಮೇಲೆ ತಿರ್ಗಾ ಹಂತ ಹಂತವಾಗಿ ಹಂತ ಹಂತವಾಗಿ ನನಗೆ ಯಾವುದೋ ಒಂದು ವಿಚಾರ ಕಾಡ್ತಾ ಇತ್ತು. ಏನು ಜೀವನ ಅಂದರೆ ಏನು, ಯಾಕೆ ಹುಟ್ಟಬೇಕು, ಯಾಕೆ ಬದುಕಬೇಕು, ಈ ಬದುಕು ಮತ್ತು ಹುಟ್ಟಿನ ನಡುವೆ, ಸಾವಿನ ನಡುವೆ ನಾವು ಯಾಕೆ ಇಷ್ಟೊಂದು ಒದ್ದಾಡ್ತಾ ಇದ್ದೀವಿ, ಏನು ಕಾರಣ ಅಂತ ತುಂಬ ನನಗೆ ಅವಾಗವಾಗ ಮನಸ್ಸಲ್ಲಿ ಈ ಯೋಚನೆಗಳು ಬರ್ತಾ ಇತ್ತು. ಸೊ ಒಂದು ಫೈನ್ ಡೇ ನಾನು ಯೋಗಾನಂದ ಗುರುಗಳ ವಿಡಿಯೋ ನೋಡ್ತಾ ಇದ್ದೆ. ಸೊ ಅವಾಗ ಬಂದಾಗ ಇದೇ ವಿಚಾರವಾಗಿ ನಾನು ಅವ್ರ ಹತ್ರ ಮಾತಾಡ್ತಾ ಇದ್ದೆ. ಗುರುಗಳೇ, ಏನು ಹೇಗೆ ಜೀವನ, ನಮಗೆ ಮೋಕ್ಷ ಹೇಗೆ ಬೇಕು, ಹೇಗೆ ಮಾಡ್ಕೋಬೇಕು ಮೋಕ್ಷ ನಾವು ಅಂತ. ಸೊ ಆಗ ಗುರುಗಳಂದರು, ನೀವು ಬರಬೇಕು, ನಮ್ಮ ಆಶ್ರಮದಲ್ಲಿ ಒಂದು ವರ್ಷ ಇರಬೇಕು ಅಂತ ಹೇಳಿದ್ರು. ನಾವು ಮನೆ ಮಠ ಹೆಂಡತಿ ಮಕ್ಕಳು ಇವ್ರನ್ನೆಲ್ಲ ಕಟ್ಕೊಂಡು ಮಠಕ್ಕೆ ಹೋದ್ಬಿಟ್ರೆ ಹೇಗೆ, ನಮ್ಮನ್ನು ಕ್ವಶನ್ ಮಾಡೋರು ಸಾವಿರಾರು ಜನ ಇರ್ತಾರೆ. ಸೊ ಅವ್ರಿಗೂ ಒಂದು ಆನ್ಸರ್ ಕೊಡಬೇಕಲ್ವಾ, ಏನು ಮಾಡೋದು ಅಂತಿದ್ದೆ. ಸೊ ಆವಾಗ ಯೋಗಾನಂದ ಗುರುಗಳು ತೋರಿಸಿದ್ರು, ನೋಡಿ ಅಲ್ಲಿ ಗುರುಗಳಿದ್ದಾರೆ, ಅವರು ನಿಮ್ಗೆ ಮೋಕ್ಷಕ್ಕೆ ಹೇಳ್ಕೊಡ್ತಾರೆ ಅಂದರು. ಜಕ್ಕಾರೆಡ್ಡಿ ಗುರುಗಳು ಅಲ್ಲಿ ಕೂತ್ಕೊಂಡಿದ್ರು. ನಾನೊಂದು ಕ್ಷಣ ಸರ್ನ ನೋಡಿದೆ, ಗುರುಗಳನ್ನ ನೋಡಿದೆ. ಸ ಗುರುಗಳು ಆರಾಮಾಗಿ, ಹೌದು ಲೋಕದ ಪರಿವೇ ಇಲ್ಲ, ಅಷ್ಟೊಂದು ಸಂತೋಷ ಕಾಣ್ತಾ ಇತ್ತು ಗುರುಗಳ ಮುಖದಲ್ಲಿ. ಹೌದಲ್ವಾ, ನಾನು ಹುಡುಕ್ತಾ ಇರೋದು ಇದನ್ನೇ, ಇಷ್ಟೆಲ್ಲ ಜಂಜಾಟದಲ್ಲೂ ಕೂಡ ಇಷ್ಟು ಆನಂದವಾಗಿ ಹೇಗಿರೋದು. ಸರಿ ಆಯಿತು ಗುರುಗಳೇ ಬಂದು ಮಾತಾಡಿದೆ, ನಿಮಗೆ ಹೀಗೆ ನಂದೆಲ್ಲ ವಿಷಯಗಳನ್ನ ಹೇಳ್ಕೊಂಡೆ. ಆಯ್ತಪ್ಪ, ದೀಕ್ಷೆ ತೊಗೋಬೇಕು, ಇದಕ್ಕೆ ಇಂತಿಷ್ಟೆಲ್ಲ ರೂಲ್ಸ್ ಇದೆ, ಇದನ್ನೆಲ್ಲ ಫಾಲೋ ಅಪ್ ಮಾಡಬೇಕು, ಅದಾದರೆ ದೀಕ್ಷೆ ಕೊಡ್ತೀನಿ ಅಂತ ಹೇಳಿದ್ರು. ಸರಿ ಗುರುಗಳೇ ಆಯಿತು, ನಂಗೆ ದೀಕ್ಷೆ ಕೊಡಿ ಅಂತ ದೀಕ್ಷೆ ತೊಗೊಂಡೆ. ಅದಾದಮೇಲೆ ಸ್ಟೆಪ್ ವೈಸ್ ಗುರುಗಳು ಏನು ಮಾಡಬೇಕು ಹೇಗೆ ಎತ್ತ ಅಂತ ಹೇಳಿದ್ರು. ಸೊ ಗುರುಗಳ ಮಾರ್ಗದರ್ಶನದಲ್ಲಿ ಹಂತ ಹಂತವಾಗಿ ಹಂತ ಹಂತವಾಗಿ ನಾವು ಒಂದು ಕೊನೆಯ ಒಂದು ಹಂತಕ್ಕೆ ಬಂದು ತಲುಪಿದ್ದೀನಿ. ಸೊ ಇವತ್ತಿನ ದಿನದಲ್ಲಿ ಆ ಆನಂದ ಅಂದರೆ ಏನು ಅನ್ನೋದನ್ನು ಗುರುಗಳು ತಮ್ಮ ಒಂದು ಸಾಧನೆ ಮುಖಾಂತರ ನಮಗೂ ಮಾರ್ಗದರ್ಶನ ಮಾಡಿ ಅದ್ರ ಬಗ್ಗೆ ಹೇಳಿಕೊಟ್ಟಿದ್ದಾರೆ. ಸೊ ಇವತ್ತು ನಿಜವಾಗ್ಲೂ ಮನಸ್ಸು ತುಂಬ ನಿರಾಳವಾಗಿದೆ, ಸಂತೋಷವಾಗಿದೆ, ಆನಂದದಿಂದ ಇದೆ. ಸೊ ಇದಕ್ಕೆಲ್ಲ ಕಾರಣ ನಮ್ಮ ಗುರುಗಳು. ಸೊ ಇವತ್ತು ಗುರುಗಳನ್ನ ಮೀಟ್ ಮಾಡೋ ಸೌಭಾಗ್ಯ ಬಂದಿದೆ. ಸೊ ಅದಕ್ಕಾಗಿ ಗುರುಗಳಲ್ಲಿ ನನ್ನ ಅನಿಸಿಕೆಗಳನ್ನ, ಅನುಭವಗಳನ್ನ ಹೇಳ್ಕೋಬೇಕು ಅಂತ ಇವತ್ತು ಇಲ್ಲಿ ಬಂದಿದ್ದೀನಿ ಗುರುಗಳೇ.
ವೀಕ್ಷಕರೇ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ. ಇವರು ಡಾಕ್ಟ್ರು, ಈ ಬೆಂಗಳೂರಲ್ಲೇ ಇರುವಂಥವ್ರು. ಇವರು ಇವರು ನಮ್ಮ ಹತ್ರ ಬಂದು ದೀಕ್ಷೆ ತಗೊಂಡಿದ್ದಾರೆ. ಇವರ ಸಾಧನೆ ಯಾವ ಥರ ನಡೀತು, ಏನೇನೆಲ್ಲ ಅನುಭವಗಳಾದವು, ಇದೆಲ್ಲ ತಿಳ್ಕೊಳ್ಳೋ. ಅದಕ್ಕಿಂತ ಪೂರ್ವದಲ್ಲಿ ನಿಮ್ಮ ಕುಟುಂಬದ ಬಗ್ಗೆ ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡಿಕೊಡಿ.
ಸರ್, ನನ್ನ ಮದುವೆ ಆಗಿದೆ, ಒಬ್ಬಳು ಎರಡು ವರ್ಷದ ಮಗಳಿದ್ದಾಳೆ.
ಹ್ಞೂ ಹ್ಞೂ
ನಾನು ಇಲ್ಲೇ ಬೆಂಗಳೂರು ವಿಲ್ಸನ್ ಗಾರ್ಡನಲ್ಲಿ ಇದ್ದೀನಿ ಗುರುಗಳೇ.
ಮಗಳು ಮ ಈ ನಿಮ್ಮ ಹೆಣ್ಮಕ್ಳು ಏನು ಮಾಡ್ತಾರೆ?
She's house wife, ಅವಳು ಎಮ್ ಕಾಮ್ ಡಿಗ್ರಿ ಆಗಿದೆ, ಮನೆಯಲ್ಲಿದ್ದಾಳೆ ಸರ್ ಈಗ.
ಹ್ಞೂ ನಿಮ್ಮ ಸಪೋರ್ಟ್ ಯಾವ ಥರ ಮಾಡಿದ್ರು ಅವರು?
ಅವಳು ತುಂಬ ಸಪೋರ್ಟಿವ್ ಗುರುಗಳೇ. ಸೊ ನಾನು ಸಾಧನೆ ಮಾಡೋದಕ್ಕೆ ಅವಳದು ತುಂಬ ಸಪೋರ್ಟ್ ಇತ್ತು.
ಹೌದಾ?
ಗುರುಗಳು ಹೇಳಿದ್ರು, ನೋಡಿ ನಿಮಗೆ ಮೊದಲು ನಾನು ದೀಕ್ಷೆ ಕೊಡಬೇಕಂದ್ರೆ ನಿಮ್ಮ ಮನೆಯವ್ರ ಸಪೋರ್ಟ್ ಕೇಳಬೇಕು, ಅವ್ರ ಅನುಮತಿ ಕೇಳಬೇಕು ಅಂತ ಹೇಳಿದ್ರು. ಏನು ಗುರುಗಳು ಹಿಂಗೆ ಕಷ್ಟ ತಂದುಬಿಟ್ರಲ್ಲ ಒಂದೇ ಸರಿ ನನಗೆ ಅಂತ ಅನಿಸ್ತು. ಸರಿ ಫೋನ್ ಮಾಡಿದೆ, ನೋಡು ಸರ್ ಈ ಥರ ಹೇಳ್ತಾ ಇದ್ದಾರೆ ಗುರುಗಳು, ಅದಕ್ಕೆ ಆರು ತಿಂಗಳಂತೆ, ಅದಕ್ಕೆ ಈ ಥರ ಎಲ್ಲ ಇದಾವಂತೆ, ಏನು ಮಾಡೋದು, ನನಗಂತೂ ಮಾಡಬೇಕು ಅಂತ ತುಂಬ ಆಸೆ ಇದೆ. ಸರಿ ಆಯಿತು ತಗೊಳ್ಳಿ ಅಂತ ಅವಳು ತತ್ಕ್ಷಣ ಹಿಂದೂ ಮುಂದೆ ಯೋಚನೆ ಮಾಡಿಲ್ಲ, ಹೇಳಿದ್ರು. ಆಯಿತು ಗುರುಗಳೇ ಅನುಮತಿ ಕೊಟ್ಟರು ಅಂತ ನಾನು ಖುಷಿಯಿಂದ ಹೇಳಿದೆ. ಆಯ್ತಪ್ಪ ಹಿಂಗಿರಬೇಕು, ನೀವು ಆರು ತಿಂಗಳು ಕರೆಕ್ಟಾಗಿರಬೇಕು, ಎಲ್ಲ ಪಾಲನೆ ಮಾಡಬೇಕು, ಮಾಂಸ ಬಿಡಬೇಕು, ಸುಳ್ಳು ಹೇಳೋದು ಬಿಡಬೇಕು, ಇನ್ನೊಬ್ರದ್ದು ಕದಿಯೋದು ಬಿಡಬೇಕು, ಈ ಥರ ಎಲ್ಲ ಸುಮಾರು ಯೋಗಗಳನ್ನೆಲ್ಲ ಹೇಳಿಕೊಟ್ರು ಗುರುಗಳು. ಸೊ ಅದರಂತೆ ನಾನು ಕೂಡ ಅವ್ರ ಮಾರ್ಗದರ್ಶನದಲ್ಲಿ ಬಂದಿದ್ದೀನಿ.
ಹ್ಞೂ ಈಗ ದೀಕ್ಷೆ ತಗೊಂಡಿದ್ದು ಯಾವ ತಿಂಗಳ, ಯಾವ ಟೈಮು, ಯಾವ ದಿನಾಂಕ?
ಗುರುಗಳೇ, ಜನವರಿ ಇಪ್ಪತ್ತೆರಡು ಅವತ್ತು ಯೋಗಾನಂದ ಗುರುಗಳು ಬಂದಿದ್ದರು. ಸೊ ಅವತ್ತು ಎಲ್ಲರೂ ಸೇರಿದ್ರು ಕೂಡ.
ಹ್ಞೂ ಹ್ಞೂ
ಅವತ್ತು ಶನಿವಾರ ಅನಿಸುತ್ತೆ ಬಂದಿದ್ದರು. ಅವತ್ತು ಯೂಶ್ವಲಿ ಗುರುಗಳು ದೀಕ್ಷೆ ಕೊಡೋದು ಭಾನುವಾರ ಅಂತೆ, ನಂಗೆ ಗೊತ್ತಿರಲಿಲ್ಲ ಭಾನುವಾರ ಬರಬೇಕು ಅಂದರು.
ಹ್ಞೂ
ನಾನು ವಿಲ್ಸನ್ ಗಾರ್ಡನ್ ಅಲ್ಲಿಂದ ಬರೋದು ಗುರುಗಳೇ, ಈಗಲೇ ಕೊಟ್ಬಿಡಿ ನನಗೆ ಅಂತೆ.
ಹ್ಞೂ ಹ್ಞೂ
ಸರಿ ಆಯಿತು ಕೊಡ್ತೀನಿ ಅಂತ ಗುರುಗಳು ಕೊಟ್ಟರು.
ಹ್ಞೂ
ಅಂದರೆ ನಾವು ಒಳ್ಳೆ ಕೆಲಸಕ್ಕೆ ಹೋಗಬೇಕು ಅಂದರೆ ಇದೇ ಉತ್ತಮ ಗಳಿಗೆ.
ಹ್ಞೂ ಹ್ಞೂ
ನಾವು ಇನ್ನೊಂದು ಗಳಿಗೆ ನೋಡೋಣ, ಶುಭ ತಿಥಿ ನೋಡೋಣ, ವಾರ ನೋಡೋಣ, ಇಲ್ಲ, ಇದು ಏನಾಗುತ್ತೋ ಇದೇ ಶುಭ ಗಳಿಗೆ, ಇವಾಗಲೇ ಕೊಟ್ಬಿಡಿ ಗುರುಗಳೇ ಅಂತ ಹೇಳಿದೆ.
ಹ್ಞೂ
ಗುರುಗಳು ಕೂಡ ಅದೇ ರೀತಿ ಆಶೀರ್ವಾದ ಮಾಡಿದ್ರು. ಹೀಗೆ ಸಾಧನೆ ನಡೀತಾ ಇದೆ ಗುರುಗಳೇ.
ಹ್ಞೂ ಏನು ಪ್ರಾರಂಭದಲ್ಲಿ ಏನೆಲ್ಲ ನಿಮಗೆ?
ಹೇಗೆ ಹೇಗೆ?
ಪ್ರಾರಂಭದಲ್ಲಿ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇಳಬೇಕು.
ಹ್ಞೂ
ಗುರುಗಳು ಹೇಳಿದ್ರು ನಾಲ್ಕು ಗಂಟೆಗೆ ಏಳಬೇಕು, ಈ ಥರ ನೀವು ಶುಚಿಯಾಗಿ ಪ್ರಾಣಾಯಾಮ ಮಾಡಬೇಕು. ಗುರುಗಳು ಫಸ್ಟ್ ಸ್ಟೆಪ್ ಹೇಳಿದ್ರು, ಐದು ಹತ್ತು ಏನೋ ಈಸಿಯಾಗಿ ಬಿಟ್ಟಿದೆಲ್ಲ ಗುರುಗಳು ಹೇಳಿರೋದು, ತುಂಬ ಈಸಿಯಾಗಿದೆ, ಇದೇನು ದೊಡ್ಡ ಕೆಲಸನೇ ಅಲ್ಲ ಅಂತ ಅಂದ್ಕೊಂಡ್ವಿ. ಸೊ ಆಯಿತು ಪ್ರಾರಂಭದಲ್ಲಿ ಓ ಖುಷಿ, ತುಂಬ ಖುಷಿ.
ಪ್ರಾರಂಭದಲ್ಲಿ ಹ್ಞೂ
ಅದು ನಂತರ ಎಲ್ಲರಿಗೂ ಫೀಲ್ ಆಗಿರುತ್ತೆ, ತುಂಬ ಖುಷಿ ಆಗ್ತಾಯಿತ್ತು. ಮಾಡಿದ್ವಿ. ಆಮೇಲೆ ಹದಿನೈದು ದಿವಸ ಮುಗೀತು, ಒಂದು ತಿಂಗಳು ಮುಗೀತು. ಸೆಕೆಂಡ್ ಸ್ಟೆಪ್ಪು. ಸೊ ಸೆಕೆಂಡ್ ಸ್ಟೆಪ್ಪಲ್ಲಿ ಓಕೆ, ಇದಕ್ಕಿಂತ ಸ್ವಲ್ಪ ಚೂರು ಕಷ್ಟ, ಓಕೆ ಮ್ಯಾನೇಜ್ ಮಾಡ್ಬೋದು ಬಿಡ್ರಿ, ಏನು ದೊಡ್ಡ ವಿಷಯ ಅಲ್ಲ. ಎರಡನೇ ಹಂತ ಮುಗೀತು. ಗುರುಗಳೇ ಎರಡನೇ ಹಂತ ಮುಗೀತು, ಮೂರನೇ ಹಂತ ಆಯಿತು, ಇದನ್ನು ಮಾಡಪ್ಪ ಅಂತ ಹೇಳ್ಕೊಟ್ರು. ಮೂರನೇ ಹಂತದಲ್ಲಿ ಯಾಕೋ ಸ್ವಲ್ಪ ಅತ್ತ ಇತ್ತ ಓಡ್ತೈತಲ್ಲ, ಏನಿದು ಕಷ್ಟ ಆಗ್ತಾ ಇದೆಯಲ್ಲ ಅಂತ ಅನಿಸ್ತು. ಪರವಾಗಿಲ್ಲ, ಆದರೂ ನೆನೆಸ್ಕೊಂಡು ನಾನು ಬೆಳಗ್ಗೆ ಎದ್ದ ತಕ್ಷಣ ಗುರುಗಳಿಗೆ ಮನದಲ್ಲಿ ನಮಸ್ಕಾರ ಮಾಡಿಕೊಂಡು, ಸಾಷ್ಟಾಂಗ ನಮಸ್ಕಾರ ಮಾಡಿಕೊಂಡು, ಅವರು ಅವ್ರು ಪ್ರಾರ್ಥನೆ ಮಾಡಿಕೊಂಡು ತದನಂತರ ನಮ್ಮ ಆರಾಧ್ಯ ದೇವರನ್ನ ನೆನೆಸ್ಕೊಂಡು ನಾನು ಮಾಡೋದು. ಮೂರನೇ ಹಂತ ಸ್ವಲ್ಪ ಕಷ್ಟ ಆಯಿತು, ಪರವಾಗಿಲ್ಲ ನೋಡೋಣ ಮಾಡೋಣ ಅಂತ ಅದನ್ನು ಮಾಡಿಬಿಟ್ಟೆ. ಅದು ಮುಗೀತು. ಅದಾದಮೇಲೆ ನಾಲ್ಕನೇ ಹಂತ. ನಾಲ್ಕನೇ ಹಂತಕ್ಕೆ ಹೆಂಗಾಯಿತು ಅಂದರೆ, ಈಗ ಏನಕ್ಕೆ ಮಾಡ್ತಾಯಿದ್ದೀವಿ ನಾವು ಇದನ್ನು, ಯಾಕೆ ಬೇಕು ನಮಗಿದು, ಸಾಕಲ್ವಾ, ಉಣ್ಕೊಂಡು ತಿನ್ಕೊಂಡು ಆರಾಮಾಗಿ ಎಲ್ಲರ ಥರನೂ ಇದ್ದು ಬಿಡ್ಬೋದಲ್ಲ, ಎಲ್ಲರೂ ಹಂಗೆ ಇದ್ದಾರೆ, ನಾವು ಹಂಗೆ ಇರೋಣ, ಏನಕ್ಕೆ ಏನು ಕಷ್ಟ, ಇದೇನೋ ಸಾಧನೆ ಅಂತೆ, ಅದನ್ನು ಮಾಡ್ಬೇಕಂತೆ, ಇದನ್ನು ಮಾಡ್ಬೇಕಂತೆ, ನೂರ ಎಂಟು ಯೋಚನೆಗಳು. ಅಲ್ಲಿವರೆಗೂ ಇಲ್ಲದೇ ಇರೋ ಯೋಚನೆಗಳು ಈಗ ಬರೋಕ್ಕೆ ಸ್ಟಾರ್ಟ್ ಆಯಿತು. ಕಣ್ಣು ಮುಚ್ಕೊಂಡು ಕೂತ್ಕೊಂಡ್ರೆ ನಾನಾ ಥರದ ಯೋಚನೆಗಳು, ಆಲೋಚನೆಗಳು, ಅದು ಯಾವುದೋ ಮೂಲೆಯಲ್ಲಿರುತ್ತೆ, ಅದು ಏನೋ ಹಿಂಗೆ ದಡನ್ ಸಡ್ಡ ಸಡನ್ನಾಗಿ ಮುಂದೆ ಬರುತ್ತೆ. ಏನಪ್ಪ ಇದು ಒಂದು ತಿಳಿದಂಗೆ ಆಯಿತು. ಆಯಿತು ಅಪ್ಪ ಬಿಟ್ಬಿಡು ಸಾಕು, ಇನ್ನು ಸಾಕು, ಇದ್ರ ಸವಾಸ ಸಾಕು, ಆರಾಮಾಗಿ ಇದ್ಬಿಡೋಣ, ಯಾಕೆ ಬೇಕು ಅಂತ. ಅಲ್ಲ, ನಾವು ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದೀರಿ, ಗುರುಗಳಿಗೂ ನಮಗೆ ದೀಕ್ಷೆ ಕೊಟ್ಟಿದ್ದಾರೆ, ಮಾಡು ಅಂತ ಹೇಳಿದ್ದಾರೆ, ಇಷ್ಟೆಲ್ಲ ಅನುಕೂಲ ಮಾಡಿ ಕೊಟ್ಟೂ ಕೂಡ ನಾವು ಮಾಡಿಲ್ಲ ಅಂದರೆ ಏನು ಏನು ಸಾಧನೆ ಮಾಡ್ತೀವಿ ನಾವು ಹಾಗಿದ್ರೆ? ಪ್ರಾಣಿ ಪಕ್ಷಿಗಳಿಗೂ ನಮಗೂ ಏನು ವ್ಯತ್ಯಾಸ? ಅದೇ ಅಲ್ವಾ, ಅದು ಉಣ್ಣೋದು, ತಿನ್ನೋದು, ಮಲ್ಕೊಳ್ಳೋದು, ಸಂಸಾರ ಮಾಡೋದು, ಮತ್ತೊಂದು ದಿವಸ ಸತ್ತೋಗ್ಬಿಡೋದು, ಎಲ್ಲರೂ ಇದನ್ನೇ ಮಾಡ್ತಾರೆ. ಸೊ ಇದನ್ನ ಮಾಡೋಕ್ಕೇನೆ ಮತ್ತೆ ನಾವು ಅಲ್ಲಿಂದ ಇಲ್ಲಿವರೆಗೂ ಬರಬೇಕಾಯ್ತಾ? ನಾವು ಗುರುಗಳು ಕೊಟ್ಟಿದ್ದ ಮಾತೇನಾಯಿತು? ಇಲ್ಲ, ಮಾಡಬೇಕು. ಸರಿ, ಹಂಗಂತ ಕೂತ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡಿದೆ, ಪ್ರಾರಂಭ ಮಾಡಿದೆ. ಮಾಡಿದಾಗ ಒಂದು ಹಂತಕ್ಕೆ ಕುಂಭಕ ಮಾಡಿದಾಗ ಆ ಉಸಿರನ್ನ ಒಳಗಡೆ ಹಿಡಿದಾಗ ಭಯಂಕರ ಕಷ್ಟ ಆಗೋದು. ಆ ಅಯ್ಯೋ, ಜೀವ ಹೋಗೋದಂದ್ರೆ ಹೇಗೆ ಅಂದ್ರೆ ಇದೆ ಅಂತ ಅನುಭವ ಆಗೋಯ್ತು ನನಗೆ.
ಜೀವ ಬಿಲಿ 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 ಒದ್ದಾಡ್ತಾ ಇತ್ತು ಒಳಗಡೆ ಬಿಲಿ.
ನೀವೊಂದು ಗಾಳಿಯಲ್ಲಿ, ಬಲೂನಲ್ಲಿ ನೀ ಗಾಳಿ ತುಂಬಿದ್ರೆ ಅದು ಒಂದು ಕೆಪಾಸಿಟಿಗೆ ಊದ್ಕೊಳ್ಳುತ್ತೆ. ಸೊ ಅತಿಯಾಗಿ ತುಂಬಿದ್ರೆ ಏನಾಗುತ್ತೆ?
ಹ್ಞೂ ಬ್ಲಾಸ್ಟ್ ಆಯ್ತು.
ಅತಿಯಾಗಿ ತುಂಬಿದ್ರೆ ಬ್ಲಾಸ್ಟ್ ಆಗುತ್ತೆ. ನನಗೂ ಕೂಡ ಅದೇ ಅನುಭವ ಗುರುಗಳೇ. ಆಯ್ತು, ಇನ್ನೇನು ಬ್ಲಾಸ್ಟ್ ಆಯ್ತು ಬಾ, ಮುಗೀತು ಜೀವನ,
ಹ್ಞೂ ಸತ್ತೋಗ್ಬಿಟ್ಟು.
ಸತ್ತೇ ಹೋಗ್ತೀರಿ, ಬೇಡ ಬಿಟ್ಟು ಆಚೆ ಹೋಗ್ಬಿಡೋಣ ಅಂತ.
ಹ್ಞೂ
ಇರಲಿ, ಸತ್ರು ಕೂಡ ಇಲ್ಲೇ ಸದ್ಗತಿ ಸಿಗಲಿ ನಮಗೆ.
ಹ್ಞೂ
ಅಟ್ಲೀಸ್ಟ್ ಆ ಕೊನೆ ಬಾ ಹಂತದಲ್ಲಿ ಭಗವಂತನ ಸಾನ್ನಿಧ್ಯದಲ್ಲಿ ನಾವು ಜೀವ ಬಿಟ್ಟಿವಿ ಅನ್ನೋದೊಂದು ನೆಮ್ಮದಿ ಇರುತ್ತೆ, ಅವಾಗಾದ್ರೂ ಮೋಕ್ಷ ಸಿಗುತ್ತೆ.
ಹ್ಞೂ
ಸೊ ಅಲ್ಲಿವರೆಗೂ ಮನಸ್ಸನ್ನ ನಾವು ಎಳ್ಕೊಂಡು ಹೋಗಿ ಅದನ್ನ ಮಾಡಿದಾಗ ತದನಂತರದಲ್ಲಿ ಏನು ಕಷ್ಟ ಅನಿಸ್ಲಿಲ್ಲ.
ಇದು ನಿಜವಾದ ಛಲ ಅನ್ನೋದು.
ಹಾ, ಸತ್ರು ಚಿಂತೆ ಇಲ್ಲ, ಹಾ,
ನಾನು ಸತ್ರು ಚಿಂತೆ ಇಲ್ಲ, ಭಗವಂತನ ಸಾಧನೆ ಮಾಡ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಸತ್ರನು ನಾನು ಮೋಕ್ಷ ಇದೆ ಅಂತಂದು ಯಾರು ಛಲ ಹಿಡ್ಕೊಂಡು ಸಾಧನೆ ಮಾಡ್ತಾರೋ ಅವ್ರು ಮಾತ್ರ ಇದನ್ನ ಗೆಲ್ಲಕ್ಕೆ ಸಾಧ್ಯ.
ಮೋಕ್ಷ ಇದೆ. ಹೌದು ಗುರುಗಳೇ, ಸೇಮ್ ಇಂತ ಈ ಅನುಭವನೇ ಇಂದ ಇಟ್ಕೊಂಡು ಎಷ್ಟೇ ಕಷ್ಟ ಬಂದಾಗ ದೇವ್ರನ್ನ ಗುರುಗಳನ್ನ ನೆನೆಸ್ಕೊಂಡು ಆ ಸಾಧನೆ ಮುಂದೆ ಹೊಡೆದಾಗ ನನಗಷ್ಟು ಕಷ್ಟ ಅನಿಸ್ಲಿಲ್ಲ.
ಹ್ಞೂ ಹ್ಞೂ
ಓ, ಇನ್ನು ನಾಲ್ಕನೇ ಹಂತ ಮುಗೀತು, ಐದನೇ ಹಂತ ಐದನೇ ಹಂತ ಇದಕ್ಕೂ ಡಬಲ್ ಇದೆ, ಆಗುತ್ತಾ? ನಾವು ಈ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇದು ಆಗುತ್ತಾ, ಇದನ್ನ ಈ ಅಂಕಿ ಅಂಶಗಳು ನೋಡಿದಾಗ ಆಗುತ್ತಾ, ಇದು ಕಷ್ಟನಪ್ಪ, ಆಗಲ್ಲ, ಇನ್ನು ಆಗಲ್ಲ ಅಂತ ಮತ್ತೆ ತಿರ್ಗಾ ಅದೇ ಛಲ.
ಹ್ಞೂ
ಆಯಿತು, ಏನೇ ಆದದ್ದಾಗಲಿ ಹೋದದ್ದೋಗ್ಲಿ, ಇದ್ರ ಇರೋಣ, ಹೋದ್ರೆ ಹೋಗೋಣ, ಎಲ್ಲ ದೇವರಿಚ್ಛೆ. ನಮ್ಮ ಹಿಂದೆ ಗುರುಗಳಿದ್ದಾರೆ, ದಾರಿ ತೋರಿಸ್ತಾ ಇದ್ದಾರೆ. ಅಕಸ್ಮಾತ್ ಇದೇ ಹಂತ ನಿಂದು ಕೊನೆಯದು, ಇಲ್ಲೇ ನಿಂದ ಅಂತ್ಯ ಆಗಬೇಕು ಅಂದರೆ ಆಗ್ಬಿಡ್ಲಿ.
ಹ್ಞೂ
ಆ ಹಂತಕ್ಕೆ ಆ ಮನಸ್ಸು ಒಂದು ಬಂದು ನಿಂತ್ಕೊಳ್ತು. ಸೊ ಆವಾಗ ಅದು ಆ ಹಂತ ಕೂಡ ಈಸಿಯಾಗಿ ನಿಮ್ಮ ಆಶೀರ್ವಾದದಿಂದ, ಶಿವನ ಆಶೀರ್ವಾದದಿಂದ, ತಾಯಿಯ ಆಶೀರ್ವಾದದಿಂದ ಆ ಹಂತನೂ ಕೂಡ ಮುಗೀತು. ಅದಾದಮೇಲೆ ಇನ್ನು ಅನುಭವದ ವಿಚಾರಕ್ಕೆ ಬಂದರೆ ತುಂಬ ತುಂಬ ವಿಶೇಷ ಅನುಭವಗಳು ಗುರುಗಳೇ.
ಹೇಳಿ.
ನನ್ನ ಸ್ಟಾರ್ಟಿಂಗ್ ಒಂದು ಹತ್ತನೇ ದಿವಸ, ಅಲ್ಲಿವರೆಗೂ ಏನು ಅನಿಸಿರಲಿಲ್ಲ. ಹತ್ತನೇ ದಿವಸ ನನಗೆ ಈ ಎರಡು ಭಾಗದಲ್ಲಿ ಒಂದು ಕರೆಂಟ್ ಪಾಸ್ ಆಗೋ ಥರ ಆಯಿತು ಗುರುಗಳೇ, ಎರಡು ಕಡೆಯಿಂದನೂ.
ಹ್ಞೂ
ಅದು ಇಲ್ಲಿಂದ ಬಂದು ಹಿಂಗೆ ಕೆಳಗಡೆ ಹೋಗೋ ಥರ ಒಂದು ಹತ್ತು ದಿವಸ ಹದಿನೈದು ದಿವಸ ಅದು ಕಂಟಿನ್ಯೂ ಆಯಿತು. ಏನೋ ಇರ್ಬೋದಪ್ಪ, ನನಗೇನು ಗೊತ್ತಾಗ್ತಾ ಇಲ್ಲ. ಬಟ್ ಈ ಥರ ಅನುಭವ ಹೊಸದು ನನಗೆ, ಇದೇ ಫಸ್ಟು ಜೀವನದಲ್ಲಿ. ಅದು ಬಂದಾಗ ಏನಾಗುತ್ತೆ, ಅದು ಬರ್ತಾ ಬರ್ತಾ ಕೆಳಗಡೆ ಹೋಗಕ್ಕೆ ಸ್ಟಾರ್ಟ್ ಆಯಿತು. ಇಲ್ಲಿಂದ ಸ್ಟಾರ್ಟ್ ಆಯಿತು. ಗುರುಗಳು ಹೇಳಿದ್ರು ಕೆಳಗಡೆಯಿಂದ ಹೋಗುತ್ತೆ ಅಂತಾರೆ, ಇದು ಯಾಕೆ ಇಲ್ಲಿಂದ ಬರ್ತಾ ಐತಲ್ಲ, ಏನು ನನಗೆ ಗೊತ್ತಾಗ್ತಾ ಇಲ್ಲ. ಇಲ್ಲ ಆದರೂ ಹೋಗ್ತಾ ಹೋಗ್ತಾ ನೋಡೋಣ ಏನಾಗುತ್ತೆ ಅಂತ. ಸೊ ಅಲ್ಲಿಂದ ಕೆಳಗಡೆ ಬಂದಾಗ ಆ ಕರೆಂಟ್ ಪಾಸ್ ಆದ ಗುರುಗಳೇ ಒಂದ್ಸಲ ಜೋರಾಗಿ ಕಿರ್ಚ್ಬಿಡೋಣ ಅನಿಸ್ಬಿಡ್ತಿತ್ತು. ಧ್ಯಾನ ಕೂತ್ಕೊಂಡಾಗ ವಿಪರೀತ. ನಿಮ್ಮನ್ನು ಅದು ಎಷ್ಟು ಸಾರಿ ನೆನೆಸ್ಕೊಂಡಿದ್ನೋ ನನಗೆ ಆ ದೇವ್ರಿಗೆ ಗೊತ್ತು ಗುರುಗಳೇ. ಈ ಥರ ಆಗ್ತಾ ಇದೆ, ಫೋನ್ ಮಾಡೋಣ ಗುರುಗಳಿಗೆ, ಇಲ್ಲ ಹೇಳಿದ್ದಾರೆ ಈ ಥರ ಸಾಧನೆ ಮಾಡ್ತಾರೆ. ಯಾಕಂದ್ರೆ ಸುಮಾರು ಸಾಧಕರು ಯೂಟ್ಯೂಬಲ್ಲಿ ಎಲ್ಲ ತಮ್ಮ ಅನುಭವಗಳನ್ನ ಹಂಚ್ಕೊಂಡಿದ್ದಾರೆ. ಸೊ ಗುರುಗಳು ಹೇಳಿದ್ದು ಕೂಡ ಇದೆ, ಇದೇ ದಾರಿ ಸರಿ ಇದೆ. ಸೊ ಹಾಗಾಗಿ ಯಾಕಂದರೆ ಈಗ ಗುರುಗಳು ಸ್ವಲ್ಪ ಕಟ್ಟಡ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ನಾವು ಡಿಸ್ಟರ್ಬ್ ಮಾಡೋದು ಬೇಡ, ಅದು ಹೇಳಿದ ದಾರಿ ಇದೆಲ್ಲ, ಇದೇ ದಾರಿಲಿ ನಡ್ಕೊಂಡು ಹೋಗೋಣ ಅಂತ ಹಂತ ಹಂತವಾಗಿ ನಾನು ನಡುವ ಮಾಡ್ತಾ ಬಂದೆ. ಅದಾದಮೇಲೆ ಗುರುಗಳು ಇಲ್ಲಿಂದ ಹೀಗೆ ಕೆಳಗಡೆ ಸ್ಟಾರ್ಟ್ ಆಯಿತು.
ಹ್ಞೂ
ಪೂರ್ತಿ ಪೂರ್ತಿ ಕೆಳಗಡೆ ಪೂರ್ತಿ ನಮಗೆ ಮೂಲಾಧಾರಕ್ಕೆ ಬರೋಕ್ಕೆ ಸ್ಟಾರ್ಟ್ ಆಯ್ತು ಅದು.
ಮೇಲಿಂದ ಕೆಳಕ್ಕೆ,
ಹಾಂ, ಮೇಲಿಂದ ಕೆಳಗೆ ಮೂಲಾಧಾರಕ್ಕೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಅದು ಬಂದಾಗ ಒಂಥರ ಮಿಂಚು ಗುರುಗಳೇ, ಮೈಯೆಲ್ಲ ರೋಮಾಂಚನ.
ಹ್ಞೂ
ಈ ಕೂದಲು ಎದ್ದು ನಿಂತ್ಕೋತಾರೆ ಅಂತಾರಲ್ಲ ರೋಮಾಂಚನ ಆದಾಗ, ಆ ಥರ ಆ ಥರ ಆಯಿತು ಅಂತಂದರೆ ಒಂದು ಮಾತು ಕೂಡ ಬಾಯಿಂದ ಹೊರಡೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಅದು ಎಲ್ಲೋ ತೇಲಾಡ್ದಂಗೆ, ಅದು ಏನೋ ಆನಂದ, ಅಂಥ ಆನಂದ ನನ್ನ ಲೈಫಲ್ಲಿ ನಾನು ಕಂಡಿಲ್ಲ.
ಹ್ಞೂ
ಬಟ್ ಇದೊಂದು ವಿಶೇಷ ಆನಂದ. ಅದಾದಮೇಲೆ ಎರ ಒಂದು ಒಂದು ತಿಂಗಳು ಮುಗಿದ ನಂತರ ಗುರುಗಳೇ, ಅದು ಯಾಕೋ ಏನೋ ಭಯಂಕರ ದುಃಖ ಸ್ಟಾರ್ಟ್ ಆಯಿತು ಗುರುಗಳೇ ನನಗೆ. ಅದು ಯಾಕೆ ಕಣ್ಣಲ್ಲಿ ನೀರು ಬರ್ತಿತ್ತೋ ಗೊತ್ತಿಲ್ಲ, ಗಂಟ್ಲು ತುಂಬಿ ಬರ್ತಿತ್ತು.
ಅದು ಅಳು ಅಂದರೆ ಅಷ್ಟು ಸಾಮಾನ್ಯ ಅಳು ಅಲ್ಲ ಗುರುಗಳೇ. ಈಗಲೂ ಅದನ್ನ ನೆನೆಸ್ಕೊಂಡ್ರೆ ನನ್ನ ಕಣ್ಣಲ್ಲಿ ನೀರು ಮೇಲೆ ಬಂದಂಗೆ ಆಗುತ್ತೆ. ಅದು ಯಾಕಷ್ಟು ಆ ತಾಯಿ ಹತ್ರ ಕೈ ಮುಕ್ಕೊಂಡು ನಿಂತ್ಕೊಂಡಾಗ, ತಾಯಿ ನನ್ನ ಉದ್ಧರಿಸು, ಕಾಪಾಡು, ನನಗೆ ಮೋಕ್ಷ ಕೊಡು ತಾಯಿ ಅಂತಂದಾಗ ಅದೆಂಥ ಕಣ್ಣೀರು, ಅದೆಂಥ ಕಷ್ಟ, ಅಬ್ಬಾಬಾಬಾಬಾ, ಅದನ್ನು ಹೇಳೋಕ್ಕಾಗಲ್ಲ ಗುರುಗಳೇ. ಅಷ್ಟೊಂದು ಹಿಂಸೆ ಅನಿಸ್ತಾ ಇತ್ತು. ಹತ್ತು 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 ಮನಸ್ಸು ಒಂಥರ ನಿರಾಳ ಆಯಿತು. ಏನೋ ನಂದು ಪಾಪನೇ ಪರಿಹಾರ ಆಯ್ತೇನೋ, ಆ ತಾಯಿ ನನ್ನ ಪಾಪನ ಪರಿಹಾರ ಮಾಡಿಲ್ಲೇನೋ ಅನ್ನೋಷ್ಟು ಒಂದು ಸಮಾಧಾನ. ನಿಮ್ಗೆ ಹೆಂಗೆ ಪ್ರಾಯಶ್ಚಿತ ಆದಾಗ ಒಂದು ಖುಷಿ ಸಿಗುತ್ತಲ್ಲ, ಮನಸ್ಸು ತುಂಬಾ ನಿರಾಳ ಆಗ್ಬಿಡುತ್ತೆ ನೋಡಿ. ಸೊ ಆ ಥರದ ಖುಷಿ ಅನುಭವ. ಅದಾದ್ಮೇಲೆ ಮೂರನೇ ತಿಂಗಳಿಗೆ ಈ ಹೃದಯದಲ್ಲಿ ಒಂದು ತಂಪಾದ ಅನುಭವ. ಒಂದು ಫ್ಯಾನ್ ಹಚ್ಚಿದ್ರೆ ಹೇಗೆ ಈ ಭಾಗಕ್ಕೆ ನಿಮ್ಗೊಂದು ಫ್ಯಾನ್ ಹಚ್ಚಿದ್ರೆ ಅದು ಹೆಂಗೆ ತಂಪಾಗಿರುತ್ತೆ. ನೀವು ತುಂಬಾ ಬೇಸಿಗೆಯಲ್ಲಿ ಓಡಾಡಿ ಬಂದಿರ್ತಾರೆ, ಬಿಸಿಲಲ್ಲಿ ಓಡಾಡಿ ಬಂದಿರ್ತೀರಾ. ಓಡಾಡಿ ಬಂದಾಗ ನಿಮ್ಗೊಂದು ಗ್ಲಾಸ್ ಕಬ್ಬಿನ ಹಾಲು ಕೊಟ್ರೆ ಹೇಗಿರುತ್ತೆ, ಅಬ್ಬಾ ಎಷ್ಟು ಖುಷಿ ಆಯ್ತು ನೋಡಿ ಅಂತ. ಅಂತ ಖುಷಿ ಒಂದು ಒಂದು ಎರಡು ಮೂರು ದಿವಸ ಆ ಹಾರ್ಟಲ್ಲಿ ತಿರುಗ್ತಾನೆ ಇತ್ತು ಗುರುಗಳೇ. ಅದಾದ್ಮೇಲೆ ತುಂಬಾ ಸಂತೋಷ ಅನ್ಸು. ಧ್ಯಾನ ಕೂತ್ಕೊಳ್ಳೋದಂದ್ರೆ ಒಂದು ಏನೋ ಒಂದು ಸಂತೋಷ, ಹುಮ್ಮಸ್ಸು, ಆ ಥರ ಅನುಭವ. ಈಗ ನಾವು ಈ ಖುಷಿ ಅಂದ್ರೇನು, ಆನಂದ ಅಂದ್ರೇನು, ಏನು ಎರಡು ಒಂದೇ ಅಲ್ವಾ? ಈಗ ಖುಷಿ ಅಂದ್ರೆ ಏನು, ಆನಂದ, ಏ ಖುಷಿಯಾಗಿದ್ದೇನಪ್ಪ, ಎಲ್ಲರೂ ಹೇಳೋದು ನಾನು ಖುಷಿಯಾಗಿದ್ದೀನಿ, ಬಟ್ ಆನಂದವಾಗಿದ್ದೀನಿ ಅಂತ ಯಾರು ಹೇಳ್ತಾರೆ? ಅದು ತುಂಬಾ ಕಡಿಮೆ ಅಲ್ವಾ ಗುರುಗಳೇ? ತುಂಬಾ ಕಡಿಮೆ ಜನಗಳು ನಾನು ಅಯ್ಯೋ ತುಂಬಾ ಆನಂದವಾಗಿದ್ದೀನಪ್ಪ ನಾನು ಅಂತ ಅನ್ನೋದು. ಮಾಮೂಲಾಗಿ ಯೂಸ್ ಮಾಡೋದೇ ಖುಷಿನೇ. ಹಾಗೆ ಖುಷಿ ಅಂದ್ರೆ ಏನು, ಆನಂದ ಅಂದ್ರೆ ಏನು?
ಇಂದ್ರಿಯ ಸುಖದಿಂದ ಸಿಗುವಂಥದ್ದು ಅದು ಖುಷಿ.
ಅದು ಖುಷಿ.
ಆತ್ಮದಲ್ಲಿ ಅನುಭವಿಸುವಂತ ಆನಂದ ಅದು ನಿಜವಾದ
ನಿಜವಾದ ಆನಂದ. ಆ ಆನಂದ ನಾನು ಅನುಭವಿಸ್ತಾ ಇದ್ದೀನಿ ಗುರುಗಳೇ.
ಜೀವನದಲ್ಲಿ ಎಂದೂ ಕಂಡಿರೋದಿಲ್ಲ ಅಂತ ಆನಂದ ನೀವು.
ನಿಜ ನಿಜ ನಿಜ. ಅಂತ ಆನಂದ ನಾವು ಕಂಡಿಲ್ಲ. ಈಗ ನಾವೊಂದು ಹೊಸ ಬೈಕ್ ತಗೊಂಡ್ವಿ, ಒಂದು ಹೊಸ ಕಾರ್ ತಗೊಂಡ್ವಿ, ಒಂದು ಹೊಸ ಮನೆ ಕಟ್ಟಿದ್ವಿ. ಅವತ್ತು ಗೃಹ ಪ್ರವೇಶ ಮಾಡ್ತೀವಿ, ಪೂಜೆ ಪುನಸ್ಕಾರ ಮಾಡ್ತೀವಿ. ಏ ನಾನು ಮನೆ ಕಟ್ಟಿದೆ, ಕಾರ್ ತಗೊಂಡೆ, ಬೈಕ್ ತಗೊಂಡೆ, ಓ ಖುಷಿ ಆಯ್ತು. ಅವಾಗ ಯಾರು ಆನಂದ ಆಯ್ತು ಅಂತ ಹೇಳಲ್ಲ, ಖುಷಿ ಆಯ್ತು.
ಖುಷಿ
ಆ ಖುಷಿ ಎಷ್ಟು ವರ್ಷವರೆಗೆ ಇರ್ತದೆ?
ಸ್ವಲ್ಪ ದಿವಸ, ಹದಿನೈದು ದಿವಸ, ತಿಂಗಳು,
ಹದಿನೈದು ಇಪ್ಪತ್ತು ದಿವಸ, ಒಂದು ತಿಂಗಳು ಇರ್ಬೋದು ಏನೋ, ಒಂದು ವರ್ಷ ಇರ್ಬೋದು ಏನೋ. ನೀವು ತಗೊಂಡಿರೋ ಬೈಕ್ನ ದಿನ ದಿನ ನೋಡಿ ದಿನ ನಿಮ್ಗೆ ಅದೇ ಖುಷಿ ಆಗುತ್ತಾ? ಸಾಧ್ಯ ಇಲ್ಲ. ಸ್ವಲ್ಪ ದಿವಸ ಆದ್ಮೇಲೆ ಇದು ಇದ್ದದ್ದೇ ಬಿಡಪ್ಪ ನಡಿ, ಮತ್ ಮನಸ್ಸು ಇನ್ನೊಂದು ಏನೋ ಹುಡುಕುತ್ತೆ, ಇನ್ನೊಂದು ಯಾವುದೋ ಖುಷಿನ ಹುಡುಕುತ್ತೆ. ಅಂದ್ರೆ ಈ ಖುಷಿಗಳು ನಮಗೆ ಶಾಶ್ವತ ಅಲ್ಲ, ಬಟ್ ಪರ್ಮನೆಂಟ್ ಆಗಿರೋ ಆನಂದ ಬೇಕು. ಅದು ಎಲ್ಲಿ ಸಿಗುತ್ತೆ? ಹೊರಗಡೆ ಎಲ್ಲೂ ಸಿಗೋದಿಲ್ಲ.
ನಮ್ಮೊಳಗೆ ಇದೆ.
ಹಾ, ಅದನ್ನ ಹೊರಗಡೆ ಎಲ್ಲೂ ನಾವು ದುಡ್ಡು ಕಾಸು ಕೊಟ್ಟು ತಗೊಂಡ್ರು ಕೂಡ ಅದು ಕ್ಷಣಿಕ, ಅದು ಸಿಗೋದಿಲ್ಲ. ಬಟ್ ಒಳಗಡೆ ಆನಂದ ಇದೆಯಲ್ಲ, ಆ ಆನಂದ ನಾವು ಹುಡುಕ್ಬೇಕಾಗಿರೋದು. ಆ ಆನಂದ ಹುಡುಕೋ ದಾರಿ ಹೇಗೆ ಅಂತಂದ್ರೆ ಗುರುಗಳ ಹತ್ರ ಬರ್ಬೇಕು, ಹೌದು, ಅದು ಹಾಗೆ ಬರಲ್ಲ.
ಕುಂಡಲಿನಿ ಜಾಗೃತಿ ಮಾಡ್ಕೋಬೇಕು.
ಬಂದ್ರಿ ನೀವು ತಕ್ಷಣ ಬಂದು ನಿಮ್ಗೆ ಆನಂದ ಸಿಕ್ಬಿಡಲ್ಲ, ಅದರಲ್ಲಿ ಬೇಯಬೇಕು, ಎಫರ್ಟ್ ಹಾಕಬೇಕು, ಕಷ್ಟಪಡಬೇಕು.
ಹಾಂ ಎಫರ್ಟ್ ಹಾಕ್ಬೇಕು, ಹಾಂ
ಕಷ್ಟಪಟ್ಟಾಗ ಅದು ಹೋಗ್ತಾ ಹೋಗ್ತಾ ನಿಮಗೆ ಅದರ ಆನಂದ ತಿಳಿಸುತ್ತೆ.
ಹ್ಞೂ
ನಾವು ಎಲ್ಲ ಕಷ್ಟಗಳ ಕೆಲಸಗಳನ್ನು ಕಷ್ಟಪಟ್ಟೆ ಮಾಡ್ತೀರಿ ತುಂಬ ಜನ.
ಹ್ಞೂ
ಬಟ್ ಇಷ್ಟಪಟ್ಟು ಮಾಡಿದಾಗ ಬೇರೆ, ಕಷ್ಟಪಟ್ಟು ಮಾಡಿದಾಗ ಬೇರೆ.
ಹ್ಞೂ
ಯಾವುದೇ ವಿಚಾರಗಳಾಗಲಿ ಯಾವುದೇ ಕೆಲಸಗಳಾಗಲಿ ನಾವು ಫಸ್ಟು ಅದನ್ನು ಇಷ್ಟಪಡಬೇಕು.
ಕಷ್ಟಪಡೋದು ಇಷ್ಟಪಟ್ಟು ಕಷ್ಟಪಡ್ಬೇಕು.
ಹಾಂ, ಇಷ್ಟಪಟ್ಟಾಗ ನಿಮಗೆ ಕಷ್ಟನೇ ಗೊತ್ತಾಗಲ್ಲ.
ಹಾಂ
ಸೊ ಹಾಗಾಗಿ ಈಗ ಸ್ಟಾರ್ಟಿಂಗ್ ಈ ಹಂತಗಳೆಲ್ಲ ನಮಗೆ ಪರೀಕ್ಷೆ ಮಾಡ್ತದೆ, ಕಷ್ಟ ಕೊಡುತ್ತೆ, ನೋವು ಕೊಡುತ್ತೆ.
ಹ್ಞೂ ಹ್ಞೂ
ನೋಡು ಸತ್ತೋಗ್ತೀಯ ಮಾಡಿದ್ರೆ ಬಿಟ್ಟು ಅದು ಹೋಗ್ಬಿಡು ಅಂತದೆ.
ಹ್ಞೂ ಹ್ಞೂ
ಬಟ್ ನೀವಿಲ್ಲ, ನಾನು ಹೋದರೂ ಇದರಲ್ಲೇ ಮಾಡಬೇಕು, ಛಲ ಇರಬೇಕು ಅಂತಂದರೆ ಇದನ್ನು ಮಾಡಿದಾಗ ನಿಜವಾಗ್ಲೂ ನಿಮಗೆ ಅದೇ ಆನಂದ ಕೊಡುತ್ತೆ. ಇದೇ ಆನಂದನ ಸುಮಾರು ಸಾಧಕರು ಯೂಟ್ಯೂಬಲ್ಲಿ ಹೇಳ್ಕೊಂಡಿದ್ದಾರೆ ಗುರುಗಳ ಸಮ್ಮುಖದಲ್ಲಿ.
ಹ್ಞೂ
ಈಗ ಗುರುಗಳಿಗೂ ಏನು ಕಷ್ಟ ಸರ್, ತಾವೆಲ್ಲ ಅವರೆಲ್ಲ ನೋಡಿದ್ದಾರೆ ಅದನ್ನು, ಅವ್ರು ಹೇಳ್ತಾ ಇದ್ದಾರೆ ಹಿಂಗೆ ಹಿಂಗಿದೆ ಹಿಂಗೆ ಹಿಂಗಿದೆ ಅಂತ. ಬಟ್ ನಮ್ಮಂಥ ಮಂದಮತಿಗಳು ಅಲ್ಪಮತಿಗಳು ಅದನ್ನು ಕೇಳಬೇಕಲ್ಲ, ಇದೇನೋ ಇರ್ಬೋದೇನಪ್ಪ ಸುಮ್ಮನೆ ಹೇಳ್ತಾರೆ ಗುರುಗಳು, ಇದರಲ್ಲಿ ಏನಿದೆ ಹೇಳ್ತಾರೆ, ಸುಮ್ಮನೆ ಹೇಳ್ತಾರೆ ಅವರು ಅಂತ.
ಹ್ಞೂ
ಬಟ್ ಅದರಾಗ ನಾವು ಆ ದಾರಿಲಿ ಹೋದಾಗಲೇ ಆ ಖುಷಿ ಗೊತ್ತಾಗೋದು.
ಸೆಲ್ಫ್ ಎಕ್ಸ್ಪೀರಿಯನ್ಸ್ ಆಗ್ಬೇಕು.
ಎಸ್, ಖಂಡಿತ ಅದು ಆಗಬೇಕು ಅಂದ್ರೇ ನೀವು ಈ ಹಂತಕ್ಕೆ ಬರಬೇಕು, ಇಲ್ಲಿಗೆ ಬರಬೇಕು, ಇದನ್ನು ಪಡಿಬೇಕು, ಇದರಲ್ಲಿ ಸಾಧನೆ ಮಾಡಬೇಕು.
ಹ್ಞೂ
ಅದಕ್ಕೋಸ್ಕರ ಇಂಥ ಆನಂದ ನೀವು ಎಲ್ಲಿ ಹುಡುಕಿದ್ರೂ ಸಿಗಲ್ಲ, ಎಷ್ಟು ಕೋಟಿ ಕೊಟ್ಟರೂ ಸಿಗಲ್ಲ, ಇದನ್ನು ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ, ಹಾಂ, ದುಡ್ಡು ಕೊಟ್ಕೊಂಡು ಕೊಂಡ್ಕೊಳ್ಳೋಕ್ಕಾಗಲ್ಲ.
ದುಡ್ಡು ಕೊಟ್ಕೊಂಡು ಕಣಕ್ಕಾಗೋದಿಲ್ಲ.
ಅದಕ್ಕೋಸ್ಕರ ನೀವು ಸೆಲ್ಫ್ ಎಕ್ಸ್ಪೀರಿಯನ್ಸ್ ಆಗಬೇಕು ಇದಕ್ಕೆ.
ನಿಮಗೆ ಜ್ಞಾನ ಸಿಂಧು ದೇವಿ ಪಾರಾಯಣ ಯಾವ ರೀತಿ ಸಹಕಾರ ಕೊಡ್ತಾ?
ಸರ್, ನೀವು ಹೇಳಿದ್ದು ಬುಕ್ಸು ನನಗೆ ಇದು ಸಿಕ್ಬಿಡ್ತು,
ಜ್ಞಾನ ಸಿಂಧು.
ಇದು ದೇವಿ ಪಾರಾಯಣ ಸಿಕ್ತು ನನಗೆ.
ಹ್ಞೂ
ಜ್ಞಾನ ಸಿಂಗು ಸುಮಾರು ಹುಡುಕಿದೆ ನಾವು, ಅಲ್ಲಿ ಇಲ್ಲೆಲ್ಲ ಹುಡುಕಿದೆ. ಆಮೇಲೆ ಕೊನೆಗೆ ನನಗೆ ಚಾಮರಾಜಪೇಟೆಯಲ್ಲಿ ಸಿಕ್ತು.
ಹ್ಞೂ
ಅದು ಅವರು ಗದಗಿಂದ ತರಿಸ್ಕೊಟ್ರು ನನಗೆ.
ಹ್ಞೂ
ಬುಕ್ಸ್ನ ಓದ್ತಾ ಹೋದೆ. ಅದು ಓದ್ತಾ ಹೋದಷ್ಟು ನಮ್ಮ ಜ್ಞಾನ ಇನ್ನೂ ಆಳ ಆಗ್ತಾ ಹೋಗ್ತದೆ.
ಹ್ಞೂ
ಯಾಕೆ ಇದನ್ನು ಗುರುಗಳು ಕೊಟ್ಟರು, ಏನಿದು ಸುಮ್ಮನೆ ಓದಕ್ಕೆ ಕೊಟ್ಟಿರೋದ, ಇದನ್ನು ಬಾಯಟ್ ಹಾಕಕ್ಕೆ ಕೊಟ್ಟಿರೋದ, ಇದರಲ್ಲಿ ಏನಿದೆ?
ಹ್ಞೂ
ಸೊ ಅದನ್ನು ನಾನು ಸ್ಟಾರ್ಟಿಂಗ್ ತಿಳಿತಾ ತಿಳ್ಕೊಂಡು ಓದ್ತಾ ಹೋದೆ.
ಹ್ಞೂ
ಈಗ ಸ್ಟಾರ್ಟಿಂಗಲ್ಲಿ ಸುಮ್ಮನೆ ಉದ್ದಕ್ಕೆ ಓದ್ಬಿಟ್ರೆ ಗೊತ್ತಾಗಲ್ಲ ಅದು.
ಹ್ಞೂ
ಸೊ ಪ್ರತಿಯೊಂದು ವಾಕ್ಯವನ್ನು ಅದರ ಅರ್ಥವನ್ನು ನಾವು ತಿಳ್ಕೊಂಡು ಓದಿದಾಗ ನಿಜವಾಗ್ಲೂ ಈ ಜ್ಞಾನ ಸಿಂಧು ಮತ್ತು ದೇವಿ ಪಾರಾಯಣ ಯಾರಿಗೂ ಅಲ್ಲ, ನಮಗೆ ಹೇಳಿರೋದು.
ಬೆ ಹ್ಞೂ
ನೋಡಪ್ಪ, ನೀನು ಹಿಂಗಿರಬೇಕು, ಈ ಥರ ನಡ್ಕೋಬೇಕು, ಹೀಗೆ ಬದುಕಬೇಕು ಅಂತ ಒಂದು ಚೌಕಟ್ಟು ಹಾಕ್ಕೊಡುತ್ತೆ.
ಹ್ಞೂ ಹ್ಞೂ
ಸೊ ಅದನ್ನು ತಿಳ್ತಾ ಹೋದಾಗ ನಿಮಗೆ ಆಟೋಮೆಟಿಕ್ಕಾಗಿ ಹೊರಗಡೆ ಏನು ಬೇಡ ಅನ್ಸಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಅಲ್ಲೇ ಅದೇ ಹಂತದಲ್ಲೇ ಗೊತ್ತಾಗ್ಬಿಡುತ್ತೆ.
ಹ್ಞೂ
ಮತ್ತು ನೀವು ಇನ್ನೂ ಮುಂದಿನ ಹಂತಕ್ಕೆ ಹೋದಾಗ ಇನ್ನೂ ಬೇರೆ ಬೇರೆ ಅನುಭವಗಳಾಗುತ್ತೆ.
ಹ್ಞೂ
ಬಟ್ ಬಿಗಿನಿಂಗಲ್ಲಿ ಏನು ಗುರುಗಳು ಹೇಳಿಕೊಟ್ಟಿದ್ದಾರೆ, ಈ ಬುಕ್ಗಳನ್ನು ಓದಿ ಇದನ್ನು ತಿಳ್ಕೊಳ್ಳಿ, ಆಗಿಲ್ಲ ಅಂದರೆ ಪದೇ ಪದೇ ಓದಿ, ಮತ್ತೆ ಓದಿ, ಪುನಃ ಓದಿ, ಓದಿ ಓದಿ ಓದಿದಾಗ ಅರ್ಥ ಆಗ್ತಾ ಹೋಗ್ತದೆ. ಬಟ್ ಕೆಲವೊಬ್ಬರಿಗೆ ಬೇಗ ಅರ್ಥ ಆಗ್ಬಿಡುತ್ತೆ. ಸೊ ನನಗೂ ಏನು ಹೆಚ್ಚಿನ ಟೈಮ್ ತೊಗೊಳ್ಳಿಲ್ಲ ಗುರುಗಳೇ, ನಾನು ಓದ್ತಾ ಹೋದಂಗೆ ಅದ್ರದ್ದು ಎಲ್ಲ ಅರ್ಥಗಳು ನನಗೆ ಆಗ್ತಾ ಹೋಯಿತು.
ಹ್ಞೂ ಹ್ಞೂ ಹ್ಞೂ
ಅದಾದಾಗ ಏನಾಗುತ್ತೆ, ಈ ಜ್ಞಾನೇಂದ್ರಿಯಗಳಿದಾವಲ್ಲ ಅದು ಆಟೋಮೆಟಿಕ್ಕಾಗಿ
ಹ್ಞೂ ಡೌನ್ ಆಗ್ತದೆ,
ಆ, ತನ್ನ ಹಂತಕ್ಕೆ ಬರಕ್ಕೆ ಸ್ಟಾರ್ಟ್ ಆಗ್ಬಿಡ್ತದ್ದು ಪೂರ್ತಿ ಏನೂ ಇಲ್ಲ.
ಹ್ಞೂ ಹ್ಞೂ
ಆ, ಒಂದು ಹೇಳ್ತೀವಲ್ಲ, ಆ, ಒಂದು ಸಮತಟ್ಟು. ಈಗ ನೋಡಿ, ಆ, ನಾಲ್ಗೆ ಬೇಕು ಅನ್ಸುತ್ತೆ, ತಿನ್ಬೇಕು ಅನ್ಸುತ್ತೆ, ಆ, ಕಿವಿ ಕೇಳಬಾರ್ದು ಕೇಳಬೇಕು ಅನ್ಸುತ್ತೆ, ಕಣ್ಣು ನೋಡಬಾರ್ದು ನೋಡಬೇಕು ಅನ್ಸುತ್ತೆ, ಚರ್ಮ ಸ್ಪರ್ಶ ಸುಖ ಬೇಕು ಅಂತದೆ.
ಹ್ಞೂ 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 ಹ್ಞೂ
ಬಟ್ ಇದನ್ನೆಲ್ಲ ತಿಳಿತಾ ಹೋದಾಗ ನಿಮ್ಗೆ ಇದು ಯಾವುದು ಬೇಡ ಅನ್ಸುತ್ತೆ.
ಹ್ಞೂ
ಸೊ ಇದು ಮೊದಲನೇ ಹಂತದಲ್ಲೇ ನಿಮಗೆ ಒಂದು ಎಚ್ಚರಿಕೆ ಕೊಟ್ಬಿಡುತ್ತೆ, ನೋಡಪ್ಪ ಇದೇ ಥರ ನಡ್ಕೋಬೇಕು, ಇನ್ನು ಮುಂದಕ್ಕೆ ಈ ಹಂತ ನಿನಗೆ ಮುಂದಿನ ಹಂತ ಹೋಗೋಕ್ಕೆ ನಿನ್ನನ್ನು ಪುಷ್ ಮಾಡ್ತದೆ.
ಹ್ಞೂ ಹ್ಞೂ
ಸೊ ಈ ಹಂತನ ದಾಟ್ತಿದ್ದಂಗೆ ನಿಮ್ಗೆ ಮುಂದೆ ಅನುಭವಗಳು ಆಗ್ತಾ ಹೋಗ್ತದೆ.
ಹ್ಞೂ ನೆಲಸಿಂದ.
ಅದಕ್ಕೆ ದೇವಿ ಸಿಂಧು ಮತ್ತು ಏನು ದೇವಿ ಪಾರಾಯಣ ಮತ್ತು ಜ್ಞಾನ ಸಿಂಧು ಇದೆಯಲ್ಲ, ಇದನ್ನು ಪ್ರತಿಯೊಬ್ಬರು ಓದಿ ತಿಳ್ಕೊಂಡು ಅದ್ರ ಪ್ರಕಾರ ನಡಿಬೇಕು.
ಹ್ಞೂ
ಬರೀ ಓದ್ಕೊಂಡು ನಾವು ತಲೆಯಲ್ಲಿ ಇಟ್ಕೊಂಡ್ರೆ ಆಗಲ್ಲ, ಅದ್ರ ಪ್ರಕಾರ ನಡ್ಕೋಬೇಕು.
ಹ್ಞೂ
ಅದ್ರ ಪ್ರಕಾರ ನಡೆದಾಗಲೇ ಅದು ನಿಮಗೆ ಒಂದು ಒಳ್ಳೆ ದಾರಿಲಿ ಕರ್ಕೊಂಡು ಹೋಗುತ್ತೆ.
ಹ್ಞೂ
ಸುಮ್ಮನೆ ಓದಿದೆ, ನಾನು ಹಿಂಗೆ ಇಟ್ಕೊಂಡೆ, ನಾನು ನಾಲ್ಕು ಜನದ ಮುಂದೆ ಅದನ್ನ ಹೇಳಿದ್ರೆ ಆಗೋದಿಲ್ಲ. ನೀವು ಅದನ್ನು ಜೀವನದಲ್ಲಿ ಅಳವಡಿಸ್ಕೋಬೇಕು. ಅಳವಡಿಸಿಕೊಂಡಾಗಲೇ ಅದ್ರದ್ದು ಪ್ರತಿಫಲ ಸಿಗೋ ಸ್ಟಾರ್ಟ್ ಆಗ್ತದೆ.
ಹ್ಞೂ ಹ್ಞೂ
ಮತ್ತೇನು ಜೀವನದಲ್ಲಿ ಏನು ಬೇಕು ಅನಿಸುತ್ತೆ ಗುರುಗಳಿಗೆ, ಇನ್ನೇನು ಬೇಡ ಅನಿಸುತ್ತೆ.
ಹ್ಞೂ.